ಅಲ್ಲ ಹೇಳೇನಿ ಅಡಿ ಎಲ್ಲ ಅಡಿಕೆ ಹಾಕ್ಯಂದು ಒಂದೀಟ್ ಹಂಗಾರ ಸತ್ತಗಂತ ಪಾಡಾಗ ತುಟಿ ಅದನ್ನ ತಿಕ್ಕವ ಹೇಳಿ. ಈಗಿನ ಹೆಣ್ಮಕ್ಳು ಎಲ್ಲ ಅಡ್ಕೆನೂ ಹಾಕನಂಗಿಲ್ಲ. ಹೇಳಿ ಹೇಳಿ ಸಾಕಾಗೈತಿ. ಬಿಕ್ತೀರ ಇನ್ನು ಹೊಂಡ ತಂದು ತಗೋರಿ ಹಂಗಾರೆ. ಅಯ್ಯ ಹೊಂಡ ಬಿಟ್ರೇನ? ಕೀ ಸುಮ್ಮ ಸ್ನಾನಕ್ಕೆ ಹೋಗ್ಯಾಳ. ರೂಮ್ನಾಗ ಇಲ್ಲಿ ಹೋಗಿ ಘಾಟಕತಿ ಹೇಳಿ ಅಲ್ಲೇ ಬೆಂಕಿ ಕಸ್ಕೊಂಬರವ ಹೇಳಿ ಅಗ್ಗಸ್ಟಿಗೆ ಅಲ್ಲೇ ಇಟ್ಟಿದ್ದೆ ರೀ. ಹೇಳಿ ಬಂದು ತಗೋರಿ. ಇವನು ಮನೆ ಕಂದ ನೋಡ್ರಿ, ಬರ್ರಿ. ಚಂದಂಗಿ ಹೇಳಿ ಹೋಗ್ರಿ ಆಕಿಗೆ ಒಂದಿಟ್ಟು ಶೀಗಿ ತಿನ್ನಂತ. ತಿನ್ನಂಗ ಎಲ್ಲ ಕೊಬ್ಬರಿ ಖಾರ ಮಾಡಿಟ್ಟೇನೆ. ಮೆಂತ್ಯ ರೊಟ್ಟಿ ಚಟ್ನಿ ಒಂದು ತಿಂತಾಳೆ. ಕೊಬ್ಬರಿ ಖಾರ ತುಪ್ಪ ಹಾಕೊಂಡು ತಿನ್ನುವ ಗಟ್ಟಿಯಾಕಿ ಕಡಿ ನಿಮ್ಮ ಅವ್ವಾರು ಬೈತಾರ ಅಂತ ಹೇಳಿದ್ರು ತಿನ್ನಂಗಿಲ್ಲ. ಏ ಈಗಿನವ್ರು ಹಂಗೆ ತಗೋರಿ, ಅವರು ಶೀ ಅಂದ್ರೆ ತಿನ್ನಂಗಿಲ್ಲ. ಹೇಳವಷ್ಟು ಹೇಳೋದು, ಮುಂದೆ ಗೊತ್ತು ತ್ರಾಸ ಆಕೈತಲ್ಲ ಅವಾಗ ಗೊತ್ತಾಕೈತಿ. ಮತ್ತು ಹಂಗಾರೆ ನೀವು ನಿಮ್ಮ ಮನ್ಯಾಗ ಹಾಲು ಹಾಕ್ಕೊಂಡ ಮೇಲೆ ಕಳಿಸ್ತೀರೇನು? ಹ್ಞೂ, ಹಾಲು ಹೊಯ್ದ ಮೇಲೆ ಕಳಿಸ್ಕೊಡ್ರಿ ಹಂಗಾರೆ. ಬರ್ರಿ ನೀವು ಬರ್ರಿ ಅಷ್ಟ್ರು. ಇಲ್ಲಿ ತಗೊಳ ಮಳೆ ಹಿತ್ತಿದ ಗಾಡಿ ಮೇಲೆ ಬರಕರ ಇವ್ರನ್ನ ಬಸ್ಸಿಗಾರ ಕಳಿಸ್ಕೊಡ್ತೀನಿ, ಇಲ್ಲ ಗಾಡಿ ಮಾಡ್ಯಾರ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಹೆಂಗೋ ತಿಂಗಳು ಆಗ್ತಾ ಬರ್ತದ. ಹ್ಞೂ, ಏನೋ ತಿಂಗಳೇನು ಆಗೋಲ್ರಿ. ಹ್ಞೂ, ಒಂದು 15-20 ದಿನ ಲೆಕ್ಕ ಆತ ಆತ್ರಿ. ಏನಪ್ಪ ಮೊಮ್ಮಗನೇ ಮನೆ ಕಂದಿಯಾ? ಅಜ್ಜಿಗೆ ಅವ್ಗ ತ್ರಾಸ ಕೊಡಬಾರ್ದು ನೀನು. ಹ್ಞೂ ಹ್ಞೂ ಊರಿಗೆ ಹೋಗ್ತೇನೆ ಅಜ್ಜಿ. ಬರ್ಲಿ ರೀ ಹಂಗಾರೆ, ಹೇಳ್ಬಿಡ್ರಿ ಎಲ್ಲರಿಗೂ. ನಿಮ್ಮ ಮಗಳ್ರಿ ಆಕೆಂತ ನಿಲ್ಲವಲ್ರಿ, ನಸುಕ್ನಾಗ ಹೋಗ್ಯಾಳ ಬೆಳಗ್ಗೆ ಗಾಡಿಗೆ. ಆಗ ಬಿಡ್ರಿ ಹೆಣ್ಮಕ್ಳು ಗಂಡ ಮನೆಗೆ ಬಿದ್ದ ಮೇಲೆ ಎಷ್ಟಾಗಲಿ ಅಲ್ಲಿ ಗಳಿತೈತಿ ಜೀವ. ಹ್ಞೂ ರೀ. ಅವ್ವ ಹೋದ್ಲು ರೀ ಅತ್ತಿಯಾರ ಹೇಳೋದ್ಲ? ಹ್ಞೂ ಹೇಳೋದ್ಲು ಬರವ. ತಗೋರಿ ಅತ್ತಿಯಾರ, ಉತ್ತಿತ್ತಿ ತಗೊಂಬ ಅಂದ್ರಲ್ಲ, ಬಿಳಿ ಉತ್ತಿತ್ತಿದ್ದಿಲ್ಲ ರೀ, ಇದನ್ನ ತಂದ ನೋಡ್ರಿ. ಇವೇದಕ್ಕೆ ರೀ ಅತ್ತಿಯಾರ? ಅಲ್ವಾ, ಒಂದು ಉತ್ತತ್ತಿ ಹಣ್ಣು ಆಗಾಗ ಸಾಣಿ ಕಲ್ ಮೇಲೆ ತೇದು ಸ್ವಲ್ಪ ನಕ್ಕಿಸ್ಬೇಕಂತ, ಹುಡ್ರು ಗಟ್ಟಿ ಆಕಾವು ಅಂತಾರ. ಹೌದ್ರಿ ಅತ್ತಿಯಾರ, ಅವಾರು ಹೇಳ್ತಿದ್ರು, ಆದ್ರೆ ಹೀಟ್ ಆಕೈತಿ ಹೇಳಿ ನಾನು ಬಿಟ್ಟಿದ್ನೆ ಗುಂಡುಗ. ಹಾಂ, ಏನಾಗಲ್ಲ, ಅವಾಗ ಅವಾಗ ವಾರದಾಗ ಒಂದು ಸರಿ ತಿನ್ಸಿರು ಒಂದು ನೀನು ನೆಕ್ತೇವ್ದು ನೆಕ್ಸೋದು. ಸಿಹಿ ತಿಂದ್ರೆ ಹುಡುಗರು ಭಾಳ ಆ್ಯಕ್ಟಿವ್ ಆಗಿ ನಿಧಿನ ಮಾಡಲ್ಲ ಅಂತಾರೆ ರೀ ಡಾಕ್ಟ್ರ್. ಹಾಗಾಗಿ ಕೊಡೋದ ಬೇಡ ಅಂತ. ಇಲ್ಲ ಹೇಳ್ಬೇಡಕ್ಕ, ಡಾಕ್ಟ್ರ್ ಏನು ಹೇಳ್ತಾರ ಹಿರಿಯರು ಅನ್ಬೋದು ಮುಂದೆ. ನೋಡ್ರವ ನಿಮ್ಮ ಮನಸ್ಸು ಮತ್ತೆ ಹೆಂಗೆ ಮಾಡ್ತೀರ. ಜಾಯ್ಕಾಯಿನೂ ತೇದು ನೆಕ್ಸರ್ ಹಿಂದೆ. ಮತ್ತು ಈಗೇನು ಎಲ್ಲ ದವಾಖಾನೆ ದವಾಖಾನೆ ದವಾಖಾನೆ. ತಗೊಳ ಸವಿತಾ, ಮಗನಿಗೆ ಹಾಕಿ ಹಿಡಿ ಇದನ್ನ. ಏನ್ರಿ ನಿನ್ನೆ ಆಮೇಲೆ ಕೊಡ್ತಾನೆ ಇವತ್ತು ಕೊಡಾಕತ್ತಿರ್ಲ, ಏನು ತಂದಿರಿ? ಏನಿಲ್ಲ, ಗೋಲ್ಡ್ ಚೈನ್ ನನ್ನ ಕಡೆಯಿಂದ. ಅಲ್ರಿ ಮಾಮಾರ, ಅದನ್ನೇ ತರಕ್ಕೆ ಹೋಗಿದ್ರಿ? ಈಗ ತವ್ರ ಮನೇಲಿ ಕೊಡಬೇಕಾಗಿತ್ತು. ಆಸ್ಪತ್ರೆ ಖರ್ಚು ಎಲ್ಲ ಇಷ್ಟು ಹಾಕೊಂಡು ಆಗೈತ್ರಿ, ಬಂಗಾರ ತುಟ್ಟಿ ಐತಿ. ಯಾಕ ಇರ್ಲಿ ಬಿಡು, ತರಬಾರ್ದೇನು ದೊಡ್ಡಪ್ಪ. ಗುಂಡು ಹೆಂಗೆ ತಂದಿದ್ರು ಮತ್ತು ಹಂಗೆ ಇವಂಗೂ ತಂದಾರ. ಆಯ್ತು ಬಿಡಕ್ಕ, ಅವ್ರ ಖುಷಿನ ನಮ್ಮ ಖುಷಿ. ಆದರೂ ವಜ್ಜಾಕೈತಿ ಒಮ್ಗೆ ಅಂತ ಹೇಳಿದವ. ನೀನು ಜಳಕ ಮಾಡಿ ಬಂದಿಲ್ಲ ಸುಮ್ಮನಿಕ ತಗೋ ಇಟ್ಕ, ಅದನ್ನ ತೆಗೆದಿಡು ಎಲ್ಲಾರ.
ಆತಕ್ಕ, ತೆಗೆದಿಟ್ಕೊತೆ. Thanks ರೀ ಮಾಮಾರ. ಏ thanks ಎಲ್ಲ, ಅದಕ್ಕೆಲ್ಲ thanks ಬಾ. ಸರಿ ತಗೋ, ನಾನು ನೋಡು ಶೂ ಅದು ತೆಗೆದ ಹಂಗೆ ಒಳಗೆ ಬಂದೀನಿ. ಅವಾಗ ಲಕ್ಷ ಬಿದ್ದಿಲ್ಲ ಏನೋ ಬೈತಿದ್ಲ, ಹೊಕ್ಕೆ ನಾನು ಹೊರಗೆ. ಏಟ್ ಸತಿ ಹೇಳದಪ್ಪ ನಿಮಗೆ, ಅಲ್ಲಿ ದೋಣಿ ಹಾಕೈತಿ ಸಗಣಿದ, ಕಾಲು ಎದ್ಕೊಂಡು ಒಳಗೆ ಬರ್ರಿ ಅಂತ. ಇಲ್ಲಿ ತೊಳ್ಬೇವ, ಗೊತ್ತಾಗಲಿಲ್ಲ. ಹೊಕ್ಕೇನಿ, ದೂರ ನಿಂತೀನಿ ತಗೋ ಅದಕ್ಕೆ. ಚಂದ ಐತಾ ಸುಮ್ಮ? ಹ್ಞೂ ಅಕ್ಕ, ದಪ್ಪಗೆ ಮಸ್ತ್ ಐತವ ಇದು. ಹ್ಞೂ, ತೊಲಿ ಇರ್ಬೇಕನ. ಹೌದೇ ಕೌಡೆ, ದಪ್ಪಗೆ ತಳೆ ಜನದ ಮಾಟಿದ್ದಂಗೆ ಐತವ. ಹ್ಞೂ ಹಾಂ, ಅಥವಾ ಹುಷಾರಿಲ್ಲೇ ತೆಗೆದಿಟ್ರಿ, ಊರಿಗೆ ಹೋಗ್ಬೇಕಾರ ಹಾಕೊಂಡು ಹೋಗೋರ್ಲಕ್ಕ. ಅತ್ತೀರ ಸುಮಾರು ಏನು ಮಾಡ್ಕೊಡ್ಲಿರಿ? ಯಾಕಶಿ ಏನು ಬೇಡ, ಬಿಸಿ ರೊಟ್ಟಿ ಮಾಡು, ಮೆಂತಿ ಚಟ್ನಿ ಮಾಡು, ತುಪ್ಪ ಹಚ್ಕೊಂಡು ರೊಟ್ಟಿನ ತಿಂತೇನವ್ವ ನಾನು. ಹ್ಞೂ ಹ್ಞೂ ಮತ್ತು ಚಪಾತಿ ಮಾಡ್ಕೊಡ್ತೇನೆ ತಗೋ ಇವತ್ತು, ಚಳಿ ಐತಲ್ಲ ಹೆಂಗು. ಅಂದಂಗೆ ದವಾಖಾನಿಗೆ ಬರ್ರಿ ಅಂದ್ರಲ್ಲ, 15-20 ದಿನ ಬಿಟ್ಟು ಯಾವಾಗ ಹೋಗ್ತೀರಿ? ಹ್ಞೂ ಹ್ಞೂ ರೀ ಅತ್ತೀರ, ನಾಳೆ ನಡ್ದು ಕರ್ಕೊಂಡು ಹೋಗಂದ್ರೆ ಚಲೋ ಏನ. ಹೌದಕ್ಕ, ಇನ್ನು ಊರಿಗೆ ಹೋದ್ರೆ ಆಗಲ್ಲ, ಬರೋದು ಅದು ಆಗಲ್ಲ. ಮತ್ತು ಅತ್ತೀರ, ಆ ಬೇವಿನ ಸೊಪ್ಪು ಅರಿಶಿನ ಅರ್ಧದ್ದು ಖಾಲಿ ಆಗೈತ್ರಿ. ಭಾಳ ದಿವಸ ಇಟ್ಟರೆ ವಾಸನೆ ಬರ್ತೈತಿ. ಮಿಕ್ಸಿಯಾಗ ಹಾಕಿದ್ರೆ ತಡೆಯೋದಿಲ್ಲ. ಕಲ್ನೇ ರುಬ್ಬಿದ್ದಾದ್ರೆ ಗಟ್ಟಿ ರುಬ್ಬಿ ಒಂದು ಕವರ್ನಾಗ ಇಟ್ಟರೆ ಇರ್ತೈತೆ ರೀ. ಹ್ಞೂ, ಆತು ತಗೊಳ್ವ. ನಿಮಗೆಲ್ಲ ಕಲ್ಲೆಲ್ಲ ಅರಿಯೋದಾಗಲ್ಲ. ನಾ ಹಂಗೆ ಕೂತ್ಕೊಂಡು ಅರ್ಶಿನದ್ದು ಪುಡಿ ಮಾಡಿಕೊಡ, ಅದನ್ನು ಹಾಕಿ ಚಂದಾಗಿ ರುಬ್ಬಿಡ್ತೇನೆ. ಉಳಿದ್ರೆ ಬೇಕಾದ್ರೆ ಊರಿಗೆ ಒಯ್ವಲ್ಲಾಗ ತಗೊಂಡು ಹಚ್ಕೊಂಡು ಜಳಕ ಮಾಡಲಿ. ಆತ್ರಿ ಅತ್ತಿಯಾರ. ಸರಿ ತಂಗ ಹಚ್ಕೊಂತಿಲ್ಲ ಸೋಮ ನೀನು? ಹಚ್ಕೊಂತೇನೆ ರೀ ಅತ್ತಿಯಾರ, ಅದು ಮೈ ಮೇಲೆ ವಾಸನೆನ ಹೋಗಂಗಿಲ್ಲ. ಚಂದಾಗಿ ಹಚ್ಕೊಡವ, ಬಾಣತಿಯರಿದ್ದಾಗ ಕಲಿ ಗಿಲಿ ಇದ್ದಾವೆಲ್ಲ ಹೊಕ್ಕಾವ, ನೋವು ಗಿವು ಕಡಿಮೆ ಆಕ್ಕಾವ. ನೋಡ್ರಿ ಅತ್ತಿಯಾರ, ಕರೆಕ್ಟ್ ಆತು ತಗೋ. ಇವನ್ನೆಲ್ಲರ ಅವನ ಮಗ್ಲಾಗ ಹಾಕಿ ಹಾಕಿ ಪುಡಿ ಮಾಡಿಕೊಡು, ನಾನು ಮಾಡ್ತೇನೆ ಅರಿಶಿನ ಬೇವಿನ ಸೊಪ್ಪಿಂದ. ಆತ್ರಿ ಅತ್ತಿಯಾರ.